ರೈತನಿಗೆ ಕೃಷಿ ಮಾಡೋದಕ್ಕೆ ಕಬ್ಬಿಣದ ಸಲಕರಣೆಗಳು ಬೇಕೇ ಬೇಕು. ಅವುಗಳನ್ನ ತಯಾರು ಮಾಡ್ತಕ್ಕಂಥವ್ರು ಕಮ್ಮಾರರು. ಇವತ್ತು ನಾವು ಒಂದು ಬಯಲು ಕಮ್ಮಾರರ ಕುಟುಂಬದ ಜೊತೆಗಿದ್ದೀವಿ. ಅವರ ಬದುಕು, ಬವಣೆ, ಜೀವನ ಕಾರ್ಯಶೈಲಿ ಹೇಗಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ.
ಇದು ಮೂಲತಃ ಮಹಾರಾಷ್ಟ್ರದ ಕುಟುಂಬ. ನಾಲ್ಕು ದಶಕಗಳ ಹಿಂದೆಯೇ ಕಲಬುರಗಿಗೆ ಬಂದು ನೆಲೆ ನಿಂತಿದೆ. ಇವರಷ್ಟೇ ಅಲ್ಲ, ನಗರದ ಸಿಟಿ ಬಸ್ ಸ್ಟ್ಯಾಂಡ್ ಹತ್ತಿರ ಹೆಡ್ ಪೋಸ್ಟ್ ಆಫೀಸ್ ಬಳಿ ಸುಮಾರು ಹದಿನೈದರಿಂದ ಇಪ್ಪತ್ತು ಬಯಲು ಕಮ್ಮಾರರು, ಬಯಲು ಪತ್ತಾರರ ಕುಟುಂಬಗಳು ಜೋಪಡಿ ಕಟ್ಟಿಕೊಂಡು ವಾಸವಾಗಿವೆ. ರೈತರಿಗೆ ಬೇಕಾದ ಕೊಡಲಿ, ಕುಡುಗೋಲು, ಬೆಡಗ, ಗುದ್ದಲಿ ಸೇರಿದಂತೆ ಅನೇಕ ವಸ್ತುಗಳನ್ನು ತಯಾರಿಸ್ತಾರೆ. ಅದನ್ನ ಮಾರಿ ಅದರಿಂದ ಬಂದ ದುಡ್ಡಲ್ಲೇ ಅವರ ಜೀವನ ಸಾಗಿಸ್ತಿದ್ದಾರೆ.
ಸರ್, ಇದು ಕೆಲಸ ಮಾಡ್ಬೇಕಂದ್ರೆ ಎಲ್ಲಿ ನಾ ಮನೆ ಮನೆ ಹೋಗಿ ಹತ್ತಿರ ಹೋಗಿ ಇದ್ದಿ ತರ್ತಾರೆ ಸರ್. ಮತ್ತು ಅವು ಕಬ್ಬಿಣ ಇಂಥವು ಕಬ್ಬಿಣ ತಂದು ಇಲ್ಲಿ ಹಂಗೆ ಕಬ್ಬಿಣ ಅಂಗಡ್ಯಾಗ ಹೋಗಿ ಕಬ್ಬಿಣ ತಂದು ಇದು ಹತ್ಯಾರು ಮಾಡಿ ಕೊಡ್ತಾರೆ ಸರ್. ಇದು ಕೊಡ್ಲಿ ಕುಡ್ಗಿ ರೈತರು ಸಾಮಾನು ಮಾಡ್ತಾರೆ. ಪಲ್ಗ, ಕುರ್ಪಿ, ಕೋಡ್ಲಿ ಇಂಥವು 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 ಕೋಡ್ಲಿ ಕುರ್ಪಿ ಎಲ್ಲ ಮಾಡಿ ಕೊಡ್ತಾರೆ ಸರ್ ರೈತರಿಗೆ. ಪಲ್ಗ ಅವು ಮತ್ತು ಎಲ್ಲ ಇವು ಸಾಮಾನು ತಂದು ಕಬ್ಬಿಣ ತಂದು ನಾ ಸಾಮಾನು ಇಲ್ಲೇ ಮಾಡಿ ಮಾರ್ತಾರೆ ಸರ್. ಅವ್ರು ಭೀ ತಂದು ನಮ್ಮಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಕೋಟಿ ಟ್ಯೂಬ್ ಮಾಡೋದು, ಬಾಯಿ ತೊಳ್ಸೋದು ಎಲ್ಲ, ಪಲ್ಗ, ಕುರ್ಪಿ, ಕೊಯ್ತಾ ಎಲ್ಲ ತಂದು ಮಾಡ್ಕೊಂಡು ಹೋಗ್ತಾರೆ ಸರ್. ನೀವು.
ಕಬ್ಬಿಣ ಕಾದಾಗ್ಲೇ ಇವರ ಹೊಟ್ಟೆ ತುಂಬತ್ತೆ. ಕಾಯದಿದ್ರೆ ಅವತ್ತು ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಗಂಡ ಕಬ್ಬಿಣದ ಸಲಾಕೆಗಳನ್ನ ಕಾಯಿಸಿ ಹಿಡಿದ್ರೆ ಹೆಂಡತಿ ಐದಾರು ಕೆಜಿ ತೂಕದ ಸುತ್ತಿಯನ್ನ ತಿರುಗಿಸಿ ಪೆಟ್ಟು ಕೊಡ್ತಾಳೆ. ಈಗ ಮನೆ ಮನೆಗೂ ಎಲ್ಪಿಜಿ ಗ್ಯಾಸ್ ಆಗಿರೋದ್ರಿಂದ ಇವರಿಗೆ ಇದ್ದಿಲು ಸಿಗೋದೇ ಕಷ್ಟವಾಗಿದೆ. ಹಳ್ಳಿಗಳಿಗೆ ಹೋಗಿ ಇದ್ದಿಲು ತಂದು ಮಳೆಗಾಲಕ್ಕಾಗಿ ಶೇಖರಿಸಿ ಇಟ್ಟುಕೊಳ್ತಾರೆ. ರೈತರು ಕಬ್ಬಿಣದ ಚೂರುಗಳನ್ನ ತಂದು ತಮಗೆ ಬೇಕಾದ ಸಲಕರಣೆ ಮಾಡಿಸಿಕೊಂಡು ಹೋಗ್ತಾರೆ.
ನೋಡ್ರಿ, ನಾವು ಮೂವತ್ತು ವರ್ಷ ಐತಿ ರೀ ಬಾಯಿ ತೊಳಿಕಿರಿ ಪಂಡಿಗಳು. ಇವ್ರ ಬಳಿ ತೊಳಿಲಿಕ್ಕೆ ಬರ್ಲಿಕತ್ತೇವ್. ಚಲೋ ಒಳ್ಳೆ ಮನುಷ್ಯನ ರೀ. ರೋಡ್ ಮ್ಯಾಗ ಮನಿ ಅದ ರೀ ಅವ್ರದ್ದು, ಜೋಪಡಿ ರೀ. ಭಾಳ ದಿನದಿಂದಲೂ ನಾವು ರೈತರು ಇಲ್ಲೇ ಬಂದ್ ಕೇಸಿ ನಾವು ಬಾಯಿ ತೊಳ್ಕೊಂಡು ಹೋಗ್ತೀವಿ ಕೊಂಡಿಗಳು. ಅವ್ರಿಗೆ ಜರ ಹೆಲ್ಪ್ ಮಾಡ್ರಿ. ಅವ್ರಿಗೆ ಎಲ್ಲ ಜಾಗನೇ ನೋಡ್ರಿ, ಯಾರು ರೈತರಿಗೆ ಬೇಕಲ್ರಿ ಬಾಯ್ ಕಂಬರ್ಗಳು ಬಾಯಿ ತೊಳಿಕ, ಅದಕ್ಕೆ ಕುಡಿಗಿನ ಕೊಂಡಿ ಪುಟ್ಟಿ.
ಬಯಲು ಕಮ್ಮಾರರನ್ನ ಮಹಾರಾಷ್ಟ್ರದಲ್ಲಿ ಘಸಾಡಿ ಅಂತ ಕರೀತಾರೆ. ಇವರ ಜೊತೆಗೆ ಬಯಲು ಪತ್ತಾರರ ಕುಟುಂಬಗಳು ವಾಸವಾಗಿವೆ. ಇವರು ತಾಮ್ರ, ಹಿತ್ತಾಳೆಯನ್ನ ಬಳಸಿ ಉಂಗುರ, ಕಡಗ, ಚೈನಿನಂತಹ ಆಭರಣಗಳನ್ನ ತಯಾರಿಸ್ತಾರೆ. ಅವುಗಳಿಗೆ ಹೊಳಪು ಬರೋದಕ್ಕೆ ಕಟ್ಟಿಗೆ ಪುಡಿಯಲ್ಲಿ ಹೊರಳಾಡಿಸ್ತಾರೆ.
ಊರೂರು ಅಲೆಯುವ ಇವರು ದಶಕಗಳಿಂದ ನಗರದಲ್ಲೇ ಬೀಡು ಬಿಟ್ಟಿದ್ರಿಂದ ಕಲಬುರಗಿಯವರೇ ಆಗಿ ಹೋಗಿದ್ದಾರೆ. ಒಂದೆಡೆ ನೆಲೆ ನಿಂತು ಬದುಕು ಕಟ್ಟಿಕೊಳ್ಳೋದಕ್ಕೆ ಹೆಣಗಾಡ್ತಿದ್ದಾರೆ. ಆದರೆ ಇವರಿಗೆ ಇದುವರೆಗೂ ಸೂರು ಸಿಕ್ಕಿಲ್ಲ. ಗಗನವೇ ಹೊದಿಕೆ, ಭೂಮಿಯೇ ಹಾಸಿಗೆಯಾಗಿದೆ.
ನಮಗೆ ಜಾಗ ಇಲ್ಲ, ಮನೆ ಇಲ್ಲ ಇರ್ಲಾಕ, ಸಂಡಾಸ್ ಇಲ್ಲ, ಬಾತ್ರೂಮ್ ಇಲ್ಲ, ಮತ್ತು ಕೈ ತೊಳ್ಕೊಳಕ್ಕೆ ಹೆಣ್ಮಕ್ಳಿಗೆ ಜಾಗ ಇಲ್ಲ, ಕುಡಿಲಕ್ಕೆ ನೀರಿಲ್ಲ. ಭಾಳ ತಕ್ಲೀಫ್ ಅದ ರೀ ಸಾಬ್ರೆ. ಹಂಗೆ ತಕ್ಲೀಫಿನಿಂದ ನಾವು ಬಡ್ರು ಇದ್ದೇವೆ, ಮಾಡ್ಕೊತೇವೆ. ಇದ್ದವ್ರಿಗೆ ಮಸ್ತ್ ಮಾಡಕತ್ತೀರಿ ಸಾಬ್ರೆ, ನಮಗೆ ಬಡವ್ರಿಗೆ ಮಾಡ್ರಿ. ಎಲ್ಲಾರ ಜಾಗ ಇಸ್ಕೊಡ್ರಿ, ಎಲ್ಲಾರ ದೂರ ಇಸ್ಕೊಡ್ರಿ, ಅಲ್ಲಿ ಹೋಗಿ ಇರ್ತೇವೆ. ನಮಗೆ ಜರ ಒಂದು ಪುಣ್ಯದ ಕೆಲಸ ಮಾಡ್ರಪ್ಪ. ಭಾಳ ಭಾಳ ತಕ್ಲೀಫ್ ಆಗ್ಲಾಕತ್ತದ ನಮ್ಗೆ.
ದಶಕಗಳಿಂದ ಇಲ್ಲಿನ ರೈತ ಕುಟುಂಬಗಳಿಗೆ ನೆರವಾಗಿರುವ ಇವರಿಗೆ ಇದುವರೆಗೂ ಆಸರೆ ಅನ್ನೋದು ಮರೀಚಿಕೆಯಾಗಿದೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಮತದಾರರನ್ನ ಹೊಂದಿರುವ ಈ ಕುಟುಂಬಗಳಿಗೆ ಚುನಾವಣೆ ಸಮಯದಲ್ಲಿ ಸೂರಿನ ಆಸೆ ತೋರಿಸಿ ಮತ ಹಾಕಿಸಿಕೊಳ್ಳುವ ರಾಜಕಾರಣಿಗಳು ಬಳಿಕ ಇತ್ತ ಸುಳಿಯೋದು ಇಲ್ಲ. ಹೀಗಾಗಿ ಇನ್ನಾದರೂ ಇವರಿಗೆ ಸೂರು ಕಲ್ಪಿಸಲಿ ಅನ್ನೋದು ನಮ್ಮ ಆಶಯ.